ಸೋಮವಾರದವರೆಗೂ ಜೈಲಿನಲ್ಲೇ ರೇವಣ್ಣ ವಾಸ. ಕಳೆದ ಎರಡು ದಿನಗಳಿಂದ ಜೈಲಿನಲ್ಲಿದ್ದಾರೆ ರೇವಣ್ಣ. ಸೋಮವಾರದ ತನಕವೂ ಕೂಡ ಜೈಲಿನಲ್ಲೇ ಇರಬೇಕಾಗತ್ತೆ. ನಿನ್ನೆ ಜಾಮೀನು ಸಿಗೋ ನಿರೀಕ್ಷೆಯಲ್ಲಿದ್ರು ರೇವಣ್ಣ, ಆದ್ರೆ ಜಾಮೀನು ಸಿಕ್ಕಿಲ್ಲ, ನಿರಾಸೆ ಆಗಿದೆ. ಬೇಲ್ ಸಿಗದ ಹಿನ್ನೆಲೆ ರೇವಣ್ಣ ಮತ್ತಷ್ಟು ಮಂಕಾಗಿದ್ದಾರೆ. ಸೋಮವಾರದ ತನಕವೂ ಜೈಲಿನಲ್ಲೇ ಇರಬೇಕಾಗತ್ತೆ ರೇವಣ್ಣ. ಕಳೆದ ಎರಡು ದಿನಗಳಿಂದ ಜೈಲಿನಲ್ಲೇ ಇದ್ದಾರೆ. ಜಾಮೀನು ಸಿಗತ್ತೆ ಅಂತ ಬಹಳ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ರು ನಿನ್ನೆ, ಆದ್ರೆ ನಿರಾಸೆ ಆಗಿದೆ. ಬೇಲ್ ಸಿಕ್ಕಿಲ್ಲ, ಹಾಗಾಗಿ ಮತ್ತಷ್ಟು ಮಂಕಾಗಿದ್ದಾರೆ ರೇವಣ್ಣ. ಆಪ್ತರ ಭೇಟಿ ವೇಳೆ ಬೇಸರವನ್ನ ಹೊರ ಹಾಕಿದ್ದಾರೆ. ರಾತ್ರಿ ಊಟ ಕೂಡ ತಡವಾಗಿ ಮಾಡಿದ್ದಾರೆ ರೇವಣ್ಣ. ಮುದ್ದೆ, ಚಪಾತಿ, ಅನ್ನ, ಸಾಂಬಾರ್ ಮತ್ತು ಮಜ್ಜಿಗೆಯನ್ನ ಸಿಬ್ಬಂದಿ ನೀಡಿದ್ರು. ಆದ್ರೆ ಊಟವನ್ನು ಕೂಡ ಬಹಳ ಲೇಟ್ ಆಗಿ ಮಾಡಿದ್ದಾರೆ. ಬೇಲ್ ಸಿಗತ್ತೆ, ಜೈಲಿನಿಂದ ಹೊರಗಡೆ ಬರ್ತೀನಿ ಅನ್ನೋ ನಿರೀಕ್ಷೆಯಲ್ಲಿದ್ರು, ಸಿಕ್ಕಿಲ್ಲ, ನಿರಾಸೆ ಆಗಿದೆ. ಆಪ್ತರ ಭೇಟಿ ಸಂದರ್ಭದಲ್ಲಿ ತಮ್ಮ ಬೇಸರವನ್ನ ಕೂಡ ಹೊರಹಾಕಿದ್ದಾರೆ ರೇವಣ್ಣ. ಬೆಳಿಗ್ಗೆ ಮತ್ತು ಸಂಜೆ ಆರೋಗ್ಯ ತಪಾಸಣೆ ನಡೆಸಲಾಗ್ತಾ ಇದೆ. ರಾತ್ರಿ ಸರಿಯಾಗಿ ನಿದ್ದೆ ಕೂಡ ಮಾಡದೆ ರೇವಣ್ಣ ಕೂತಿದ್ರಂತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಿನ್ನೆ ಜಾಮೀನು ಸಿಗತ್ತೆ, ಜೈಲಿನಿಂದ ಹೊರಗಡೆ ಬರ್ತೀನಿ ಅನ್ನುವಂತ ಬಹಳ ದೊಡ್ಡ ನಿರೀಕ್ಷೆ ಇತ್ತು ಅವರಿಗೆ. ಯಾಕಂದ್ರೆ ಎಸ್ ಐ ಟಿ ವಶ ಮುಗಿದ ನಂತರ, ಕಸ್ಟಡಿ ಮುಗಿದ ನಂತರ ಕೋರ್ಟ್ಗೆ ಹಾಜರುಪಡಿಸಿದಾಗ್ಲೂ ಕೂಡ ಮತ್ತೆ ನ್ಯಾಯಾಂಗ ಬಂಧನ ಅಂದಾಗ ಕಣ್ಣೀರ್ ಹಾಕೊಂಡು ಹೊರಗಡೆ ಬಂದಿದ್ರು ರೇವಣ್ಣ. ನಿನ್ನೆ ಆದ್ರೂ ಜಾಮೀನು ಸಿಗತ್ತಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ನಿರಾಸೆ ಆಗಿದೆ. ಹೇಗಿದೆಯಂತೆ ಜೈಲಿನಲ್ಲಿ ದಿನಚರಿ? ಬಹಳ ಅಪ್ಸೆಟ್ ಆಗಿದಾರಂತೆ.
ಖಂಡಿತ ಶ್ವೇತಾ, ಇನ್ನು ಕೆ ಆರ್ ನಗರದಲ್ಲಿ ದಾಖಲಾಗಿದ್ದಂತಹ ಮಹಿಳಾ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ರೇವಣ್ಣ ಅವ್ರನ್ನ ಎಸ್ ಐ ಟಿ ಟೀಮ್ ಬಂಧಿಸಿರ್ತಕ್ಕಂಥದ್ದು. ಬಂಧಿಸಿ ಅವರನ್ನ ಮೊನ್ನೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು. ಈಗ ಪರಪ್ಪನಗ್ರಹಾರ ಜೈಲಿನಲ್ಲಿರ್ತಕ್ಕಂಥ ಮಾಜಿ ಸಚಿವ ರೇವಣ್ಣ ಮಂಕಾಗಿರ್ತಕ್ಕಂಥದ್ದು. ಸಾಕಷ್ಟು ಬೇಲ್ ಪಿಟಿಷನ್ ನಡೀತಾ ಇತ್ತು. ಆ ಸಂದರ್ಭದಲ್ಲೂ ಸಹ ಕೋರ್ಟ್ನಲ್ಲೂ ಸಹ ಅವರು ಮಂಕಾಗೆ ಇದ್ರು. ಜಡ್ಜ್ಗೂ ಏನ್ ಕ್ವಶನ್ ಕೇಳಿದ್ರು ಸಹ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ರು. ನನಗೆ ಹೊಟ್ಟೆ ನೋವಿದೆ, ನನಗೆ ಸರಿಯಾದ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇಲ್ಲ, ಊಟ ಕೊಡ್ತಾ ಇಲ್ಲ, ಹೊಟ್ಟೆ ನೋವು ಅಂದ್ರೂ ಸಹ ಆಸ್ಪತ್ರೆಗೆ ತೋರಿಸ್ತಾ ಇಲ್ಲ, ಎಲ್ಲಾ ಕಾರಣಗಳನ್ನ ಹೇಳ್ತಾ ಇದ್ರು. ನಂತರ ಇದೆಲ್ಲವನ್ನ ಗಮನಿಸಿದಂತ ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನ ವಿಧಿಸಿತ್ತು. ಈಗ ಎರಡು ದಿನ ಕಳೆದಿರ್ತಕ್ಕಂಥದ್ದು. ಜೈಲಿನಲ್ಲಿ ಕ್ವಾರಂಟೈನ್ ಸೆಲ್ನಲ್ಲಿರ್ತಕ್ಕಂಥ ಮಾಜಿ ಸಚಿವ ರೇವಣ್ಣ ಐಷಾರಾಮಿ ಜೀವನ ನಡೆಸಿದವರು ಇವತ್ತು ಸೆಲ್ನಲ್ಲಿ ಬಂದಿಯಾಗಿದ್ದಾರೆ. ಬಂದಿಯಾದ ಸಂದರ್ಭದಲ್ಲಿ ಸಾಕಷ್ಟು ಮಂಕಾಗಿರ್ತಕ್ಕಂಥದ್ದು. ಕೆಲವು ಆಪ್ತರು ಭೇಟಿಗೆ ಸಂದರ್ಭದಲ್ಲೂ ಸಹ ಸಾಕಷ್ಟು ಅಳಲನ್ನ ತೋಡ್ಕೊಂಡಿರ್ತಕ್ಕಂಥದ್ದು. ನಾನು ತಪ್ಪು ಮಾಡಿಲ್ಲ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ಕಿಡ್ನಾಪ್ ಮಾಡಿಸಿಲ್ಲ, ಆದ್ರೂ ಸಹ ನನಗೆ ಶಿಕ್ಷೆ ಕೊಡ್ಲಾಗ್ತಾ ಇದೆ, ನಾನು ಯಾವುದೇ ರೀತಿ ತೊಂದರೆ ಕೊಡದಿದ್ರು ಸಹ ನನ್ನನ್ನ ರಾಜಕೀಯ ಷಡ್ಯಂತ್ರ ಮಾಡಿ ಇಲ್ಲಿ ಜೈಲ್ಗೆ ಹಾಕ್ಸಿದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮತ್ತೆ ಬೇಲ್ ಸಿಗುತ್ತೆ ಅಂತ ಹೇಳಿ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಂತಹ ಬೇಸರ ಆಗಿರ್ತಕ್ಕಂಥದ್ದು ರೇವಣ್ಣ ಅವ್ರಿಗೆ. ನಿನ್ನೆ ಬೇಲ್ ಸಿಗುತ್ತೆ, ಸಾಕಷ್ಟು ಸಿ ವಿ ನಾಗೇಶ್ ಹಿರಿಯ ವಕೀಲರು ಎಲ್ಲರೂ ಕೂಡ ವಾದ ಮಾಡಿದ್ರು. ಹೀಗಾಗಿ ಬೇಲ್ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಂತಹ ರೇವಣ್ಣಗೂ ಸಹ ಮಧ್ಯಾಹ್ನದ ನಂತರ ನಿರಾಸೆ ಆಗಿರ್ತಕ್ಕಂಥದ್ದು. ಬೇಲ್ ಪಿಟಿಷನ್ ವಿಚಾರಣೆ ಸೋಮವಾರಕ್ಕೆ ಮುಂದೂಡಲಾಗುತ್ತೆ. ನಂತರ ಅವರು ಸಾಕಷ್ಟು ನಿರಾಶೆಗೊಳ್ತಾರೆ. ಸೆಲ್ನಲ್ಲಿದ್ದಂತಹ ಸಿಬ್ಬಂದಿ ಕೂಡ ಕೂಗಾಡಿದ್ರು ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವ್ರ ಮೇಲೆ ಈಗ ಹೊಟ್ಟೆ ನೋವು, ಸಾಕಷ್ಟು ಅನಾರೋಗ್ಯ ಹಿನ್ನೆಲೆಯಲ್ಲಿ ಅವ್ರನ್ನ ಕ್ವಾರಂಟೈನ್ ಸೆಲ್ನಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೆಲ ಸಿಬ್ಬಂದಿಗಳನ್ನ ಅವ್ರನ್ನ ತೀವ್ರ ನಿಗಾ ಘಟಕದಲ್ಲಿ ಇಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ಅವ್ರ ಮೇಲೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಅವ್ರ ಮೇಲೆ ನಿಗಾ ಇಡೋದಕ್ಕೆ ಸಿಬ್ಬಂದಿಗಳನ್ನು ಸಹ ನಿಯೋಜನೆ ಮಾಡಿದ್ದಾರೆ. ಮುದ್ದಿ, ಚಪಾತಿ ಮತ್ತೆ ಸಾಂಬಾರ್ ಎಲ್ಲ ಕೊಟ್ಟರು ಸಹ ಅದನ್ನು ಸಹ ತಿಂದಲೇ ಯಾವುದೇ ರೀತಿ ಸರಿಯಾದ ರೀತಿಯಲ್ಲಿ ಊಟ ಕೂಡ ಮಾಡ್ತಾ ಇಲ್ಲ ಅನ್ನೋ ಮಾಹಿತಿಯನ್ನ ಜೈಲಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಮೆನ್ಯೂ ಬೆಳಗ್ಗೆ ಕಾಫಿ ಕುಡಿದು ಪೇಪರ್ ಓದಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಇವತ್ತು ಟೊಮೊಟೊ ಬಾತಿತ್ತು ಮೆನ್ಯೂ, ಅದನ್ನು ಸಹ ಸರಿಯಾದ ರೀತಿಯಲ್ಲಿ ತಿಂದಿಲ್ಲ. ನಿನ್ನೆ ಕೂಡ ಸಾಕಷ್ಟು ಚಿಂತೆ ಮಾಡ್ತಾ ಇದ್ರು. ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಸಹ ಮಲ್ಗೋದಿಲ್ಲ, ಓಡಾಡ್ತಾ ಇರ್ತಾರೆ, ಚಿಂತೆ ಮಾಡ್ತಾ ಇರ್ತಾರೆ. ಸೆಲ್ಗಳಿಗೆ ಹೋಗಿ ತಲೆ ಚಚ್ಕೊಳ್ಳೋ ಕೆಲಸ ಕೂಡ ಮಾಡ್ತಾ ಇದ್ರು ಅನ್ನೋ ಮಾಹಿತಿಯನ್ನ ಜೈಲು ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು.
Okay
ಎಲ್ಲೋ ಒಂದ್ ಕಡೆ ರೇವಣ್ಣ ಸಾಕಷ್ಟು ಖಿನ್ನತೆಗೊಳಗಾಗಿದ್ದಾರೆ. ಈ ಜೈಲಿಂದ ಹೇಗ್ ಹೊರಗಡೆ ಬರ್ಬೋದು, ನಾನು ಸಾಕಷ್ಟು ಯಾವುದೇ ರೀತಿ ತಪ್ಪು ಮಾಡಲಿಲ್ಲ ಅಂದ್ರೂ ಸಹ ನನ್ನನ್ನು ಜೈಲಾಗಿ ಕೂಡ ಹಾಕಿದ್ದಾರೆ ಅನ್ನೋ ಪಾಪ ಪ್ರಜ್ಞೆ ಕಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಖಿನ್ನತೆಗೊಳಗಾಗಿ ರೇವಣ್ಣ ಜೈಲಿನಲ್ಲಿ ಕಾಲ ಕಳೀತಾ ಇರ್ತಕ್ಕಂಥದ್ದು. Shweta.
yes, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.